ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ ಒಂಬತ್ತರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ತುಲಾ ರಾಶಿ. ತುಲಾ ಲಗ್ನದ ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮ ವಹಿಸಬೇಕು. ಈ ಸಮಯದಲ್ಲಿ ನಿಮಗೆ ಓದೋದ್ರಲ್ಲಿ ನಿರಾಸಕ್ತಿ, ಕೆಟ್ಟ ಸಹವಾಸಗಳಾಗುವಂತ ಸಂಭವವಿದೆ. ಅಂತಹವರಿಂದ ದೂರ ಉಳಿಯಿರಿ. ಅತಿ ಪರಿಶ್ರಮ ಹಾಕಿದ್ರೆ ಒಳ್ಳೆ ಶ್ರೇಣಿ ಸಾಧ್ಯವಿದೆ. ಆದರೆ ಜುಲೈನಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಉತ್ತಮ ಸಮಯ ಇದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್, ವಿದ್ಯಾಭ್ಯಾಸಕ್ಕಾಗಿ ಅಥವಾ ಉದ್ಯೋಗಕ್ಕಾಗಿ ಬರೆಯುತ್ತಿರುವವರು ವಿಜಯ ಸಾಧಿಸುವಿರಿ. ಗುರುಗಳು ಅಷ್ಟಮಕ್ಕೆ ಹೋದ್ಮೇಲೆ ಕೆಲವೊಂದು ಸಮಸ್ಯೆಗಳು ಹೆಚ್ಚಾಗಬಹುದು. ಕೆಲವೊಂದು ಸಮಸ್ಯೆಗಳು ನಿವಾರಣೆ ಕೂಡ ಆಗೋ ಚಾನ್ಸಸ್ ಇದೆ. ಏನಂದ್ರೆ ಮಾನಸಿಕ ನೆಮ್ಮದಿ ಕಡಿಮೆ ಆಗ್ತಿದೆ ಅನ್ನೋ ಭಾವನೆ ಬರುತ್ತೆ. ಉದ್ಯೋಗ ಸಿಗತ್ತೆ, ಅದಕ್ಕೆ ಹೆಚ್ಚಿನ ಪರಿಶ್ರಮ ಪಡಬೇಕು. ವೃತ್ತಿಯಲ್ಲಿ ಇರ್ತಾರಲ್ಲ ನಿಮ್ಮ ಒಡನಾಡಿಗಳು, ಅವರ ವರ್ತನೆಯಿಂದ ನೋವಾಗಬಹುದು. ಅತಿಯಾಗಿ ನೀವು ನಂಬಿರುವವರು ನಿಮ್ಮಿಂದ ದೂರಾನೂ ಆಗಬಹುದು. ಯಾರು ನಿಮ್ಮ ಹಿತೈಷಿ ಅಂತ ಅನ್ಕೊಂಡಿರ್ತಿರೋ ಅವರಿಂದಲೇ ನಿಮಗೆ ನೋವು ಸಿಗುವ ಸಾಧ್ಯತೆಗಳು. ಆಮೇಲೆ ಕೆಲಸ ಮಾಡುವವರಿಗೆ ಮೇಲಧಿಕಾರಿಗಳಿಂದ ಸಮಸ್ಯೆಗಳಾಗಬಹುದು. ಹಾಗಾಗಿ ನಿಮ್ಮ ಹೆಸರಿಗೆ ಧಕ್ಕೆ ಉಂಟಾಗಬಹುದು. ವೃತ್ತಿಯಲ್ಲಿ ದಿಢೀರ್ ಬದಲಾವಣೆಗಳಾಗುವ ಸಂಭವವಿರುತ್ತೆ. ನಿಮ್ಮನ್ನು ಅದಕ್ಕನುಗುಣವಾಗಿ ಬದಲಾಯಿಸಿಕೊಳ್ಳಲು ಸಮಸ್ಯೆ ಆಗಬಹುದು. ವಿದೇಶದಲ್ಲಿ ಕೆಲಸಕ್ಕೆ ಪ್ರಯತ್ನ ಮಾಡುತ್ತಿರುವವರಿಗೆ ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಸಾಲ ಕೊಡಬೇಡಿ, ಅದು ನಿಮಗೆ ವಾಪಸ್ ಬರೋದಿಲ್ಲ. ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅನವಶ್ಯಕ ಇನ್ವೆಸ್ಟ್ಮೆಂಟ್, ಭೂ ಖರೀದಿ, ನಿವೇಶನ ಇಂಥವುಗಳನ್ನು ಖರೀದಿ ಮಾಡೋದು ಬೇಡ. ಒಂದು ವೇಳೆ ಮಾಡಲೇಬೇಕಿದ್ದಲ್ಲಿ ಪತ್ರ ವ್ಯವಹಾರಗಳನ್ನ ಸರಿಯಾಗಿ ನೋಡಿಕೊಂಡು ಮಾಡೋದ್ರಿಂದ ಒಳ್ಳೆಯದು. ಇಲ್ಲಾಂದ್ರೆ ನಷ್ಟ ಆಗೋ ಸಂಭವ ಇದೆ. ಯಾವುದೇ ಈಸಿ ಮನೆಗೆ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ಮನೆ, ಆಸ್ತಿ ವಿಷಯಗಳಲ್ಲಿ ಕೂಡ ಸಮಸ್ಯೆಗಳಾಗಬಹುದು. ಆರೋಗ್ಯ ಸಮಸ್ಯೆಗಳು ಬರಬಹುದು. ವಿವಾಹ ಪ್ರಯತ್ನಗಳು ಈಗ ಸದ್ಯಕ್ಕೆ ಮುಂದೂಡುವುದು ಉತ್ತಮ. ಯಾಕಂದ್ರೆ ಮೋಸ ಆಗುವಂತ ಸಂದರ್ಭಗಳು ಜಾಸ್ತಿ ಇರುತ್ತೆ. ಜೊತೆಗೆ ತಡವಾಗೋ ಸಾಧ್ಯತೆ ಇದೆ. ಲಂಚ ತಗೊಳ್ಳೋದು ಇಂತಹ ಬೇರೆ ಅನೈತಿಕ ಕೆಲಸಗಳಲ್ಲಿ ತೊಡಗಿದ್ದರೆ ನೀವು ಸಮಸ್ಯೆಗೆ ಸಿಲುಕುವಿರಿ. ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತೋ ಸಂಭವ ಬರಬಹುದು. ಎಲ್ಲಾ ವಿಷಯದಲ್ಲಿ ಎಚ್ಚರದಿಂದಿರಿ. ಖರ್ಚುಗಳು ಹೆಚ್ಚಾಗುತ್ತೆ, ಸಾಲಗಳಾಗುತ್ತೆ, ಎಲ್ಲಾ ಕೆಲಸಗಳು ತಡವಾಗಿ ನೆರವೇರುತ್ತೆ. ವ್ಯಾಪಾರದಲ್ಲಿ ಸಮಾಧಾನಕರವಾಗಿರುತ್ತೆ. ಕೃಷಿಕರಿಗೆ ಒಳ್ಳೆ ಲಾಭ.
ಏನಾದರೂ ಹೊಸದಾಗಿ ವ್ಯಾಪಾರ ಪ್ರಾರಂಭಿಸೋರು ಮೊದಲಿಗೆ ಹೆಚ್ಚಿನ ಲಾಭಗಳನ್ನು ನಿರೀಕ್ಷೆ ಮಾಡಬೇಡಿ. ಮೊದಲು ನೀವು ನಿಮ್ಮನ್ನು ನಿಮ್ಮ ಪರಿಸರದಲ್ಲಿ ಗುರುತಿಸಿಕೊಳ್ಳಲು ಪ್ರಯತ್ನ ಪಡಿ. ಆಮೇಲೆ ಹೆಚ್ಚಿನ ಜನ ನಿಮಗೆ ಬರಕ್ ಶುರು ಆಗ್ತಾರೆ. ಸುಲಭವಾಗಿ ಲಾಭ ದೊರೆಯುವುದಿಲ್ಲ. ಮನೆ ಕಟ್ಟೀರ, ಆದರೆ ಆರ್ಥಿಕವಾಗಿ ಹೊರೆಯಾಗುತ್ತೆ. ಸಾಲ ಮಾಡಿಕೊಳ್ಳಬೇಕಾದ ಸಂದರ್ಭಗಳು ಬರಬಹುದು. ಸಾಧ್ಯವಾದಷ್ಟು ಇತಿಮಿತಿಯಲ್ಲಿ ಮಾಡ್ಲಿಕ್ ಪ್ರಯತ್ನ ಪಡಿ. ಸಾಲಗಳು ಮಾಡಿಕೊಂಡು ಮತ್ತಷ್ಟು ಪರಿಸ್ಥಿತಿ ಬಿಗಡಾಯಿಸಿಕೊಳ್ಳೋದು ಬೇಡ. ಇನ್ಕ್ರಿಮೆಂಟ್ ಪ್ರಮೋಷನ್ಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ. ಏನ್ ಬರ್ತಿದ್ಯೋ ಅದು ಹೆಂಗೆ ನಡೀತಿದ್ಯೋ ಹಾಗೆ ಈ ವರ್ಷ ಕಳೆಯೋದಿಕ್ಕೆ ಪ್ರಯತ್ನ ಪಡಿ. ಏನು ಸಿಗೋದೇ ಇಲ್ಲ ಅಂತ ಅಲ್ಲ. ಮತ್ತೆ ಜುಲೈ ತಿಂಗಳಿಂದ ಸ್ವಲ್ಪ ಸಮಯ ಉತ್ತಮವಾಗಿದೆ. ಆವಾಗ ನೀವು ಹೊಸ ಉದ್ಯೋಗ ಪ್ರಾರಂಭ ಅಥವಾ ಇನ್ವೆಸ್ಟ್ ಮಾಡುವುದು, ವಾಹನ ಖರೀದಿ, ಭೂ ಖರೀದಿ ಪ್ರಯತ್ನ ಫಲಕಾರಿಯಾಗುತ್ತೆ. ನಿಯತ್ತಾಗಿ ಕೆಲಸ ಮಾಡಿ. ಕೋರ್ಟ್ ವ್ಯವಹಾರಗಳಲ್ಲಿ ಒತ್ತಡ, ಸಮಸ್ಯೆಗಳು ಇರುತ್ತೆ. ಬೇಗ ಪರಿಹಾರವಾಗದೆ ತಡವಾಗುತ್ತೆ. ಹಾಗಾಗಿ ಲಾಯರ್ಗಳಿಗೆ ಹೆಚ್ಚಿನ ಫೀಸ್ ತೆತ್ತಬೇಕಾಗಬಹುದು. ಆದರೆ ಕೊನೆಗೆ ಜಯ ನಿಮಗೆ ಸಿಗುವುದು. ವಾಹನ ಖರೀದಿ, ಫರ್ನಿಚರ್ಗಳಿಗೆ ದುಬಾರಿ ಖರ್ಚು ಮಾಡುವಂತ ಸಂಭವಗಳು ಕಾಣ್ತಾ ಇದೆ. ಒಳ್ಳೆಯ ಕಾರ್ಯಕ್ಕೆ ವಿಪರೀತ ಖರ್ಚುಗಳು ಇರುತ್ತವೆ. IT ರಂಗದವರಿಗೆ ತೊಡಕುಗಳು ಬರುತ್ತೆ. ಈ ವರ್ಷ ಕೆಟ್ಟ ವ್ಯಸನಗಳಿಗೆ ಗುರಿಯಾಗುವ ಸಂಭವ ಇದೆ. ತುಲಾ ರಾಶಿಯವರು ನೋವು, ಅವಮಾನಗಳನ್ನು ಎದುರಿಸಲಿದ್ದೀರಿ. ನೀವು ಹಾಕುವ ಪ್ರತಿಯೊಂದು ಹೆಜ್ಜೆಯ ಮೇಲೂ ಗಮನವಿರಲಿ. ಆಮೇಲೆ ಯಾರಿಗೂ ಸಾಲಗಳನ್ನು ಕೊಡಬೇಡಿ, ವಾಪಸ್ ಬರಲ್ಲ. ಸಂತಾನಕ್ಕೆ ಕೆಲವು ಸಮಸ್ಯೆಗಳಿದ್ದು ಟ್ರೀಟ್ಮೆಂಟ್ ಮಾಡಿಕೊಳ್ಳುತ್ತಿರುವವರಿಗೆ ಕೂಡ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಜಾತಕ ಪರಿಶೀಲನೆ ಮಾಡಿಸಿ ಮುಂದುವರೆಯಿರಿ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಮನಸ್ಸಿಗೆ ನೋವಾಗಬಹುದು. ನಿಮಗೆ ಬ್ರೇಕಪ್ ಆಗೋ ಚಾನ್ಸಸ್ ಇರುತ್ತೆ. ಪ್ರೇಮ ವಿವಾಹಕ್ಕೆ ಮನೆಯಲ್ಲಿ ಅಷ್ಟು ಸುಲಭವಾಗಿ ಒಪ್ಪಿಗೆ ಸಿಗುವುದು ಕಷ್ಟ. ಅವರನ್ನ ಒಪ್ಪಿಸೋದಿಕ್ಕೆ ನೀವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಪ್ರೇಮಿಗಳು ಭಿನ್ನಾಭಿಪ್ರಾಯದಿಂದ ದೂರ ಆಗಬಹುದು. ಗಂಡ ಹೆಂಡತಿ ನಿಮ್ಮ ಮಧ್ಯೆ ಸಮಸ್ಯೆ ಮಾಡಿಕೊಳ್ಳಬೇಡಿ. ಸ್ತ್ರೀಯರಿಗೆ ಮಾನಸಿಕ ಅಶಾಂತಿ ಇರುತ್ತೆ. ನಿಮ್ಮ ಮನಸ್ಸನ್ನು ಹಿಡಿದಿಡಿ. ಹುಡುಗಿಯರು ದಯವಿಟ್ಟು ಹುಷಾರಾಗಿರಿ, ಮೋಸ ಹೋಗುವ ಸಂಭವವಿದೆ. ದೀರ್ಘಕಾಲಿಕ ರೋಗ ಬರುವ ಸಾಧ್ಯತೆ ಇರುತ್ತೆ. ಬಿಪಿ, ಶುಗರ್ ಅಂತದ್ದು. ಹಾಗಾಗಿ ನೀವು ಸ್ವಲ್ಪ ಯೋಗ, ಧ್ಯಾನ, ಸಮತೋಲನ ಆಹಾರ ಕ್ರಮ ಬಳಸಿಕೊಳ್ಳುವುದು ಉತ್ತಮ. ತುಲಾ ಲಗ್ನದವರು ಈ ವರ್ಷ ಸ್ವಲ್ಪ ಹೆಚ್ಚಿನ ಶುಭಫಲಗಳನ್ನು ನಿರೀಕ್ಷಿಸಬಹುದು. ಪರಿಹಾರ: ಗುರುವಿಗೆ ಪರಿಹಾರ ಕಡಲೆಬೇಳೆ ದಾನ ಮಾಡೋದು ಉತ್ತಮ. ಶನಿವಾರ ಎಳ್ಳನ್ನು ದೇವಾಲಯದಲ್ಲಿ ನೀಡಿ ಹನುಮಾನ ಚಾಲೀಸ ಪಠಿಸಿ. ಗಣೇಶನ ಆರಾಧನೆ ಮಾಡಿ ಒಳ್ಳೆಯದಾಗುತ್ತೆ. ಈ ವರ್ಷ ಆದಾಯ ಎಂಟು, ವ್ಯಯ ಹದಿನಾಲ್ಕು, ರಾಜಪೂಜ್ಯ ನಾಲ್ಕು, ಅವಮಾನ ಐದು. ವೃಶ್ಚಿಕ ರಾಶಿ. ವೃಶ್ಚಿಕ ಲಗ್ನದ ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಪಡಲೇಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಜೊತೆಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಒಳ್ಳೆ ಕಾಲೇಜಿನಲ್ಲಿ ಸೀಟ್ ದೊರೆಯುವ ಅವಕಾಶ ಕೂಡ ಇದೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡೆಯುತ್ತೀರಿ. ಐಎಎಸ್, ಐಪಿಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಮತ್ತು ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ಗುರುವಿನ ಕೃಪೆಯಿಂದ ಒಳ್ಳೆಯ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುತ್ತೆ. ಒಳ್ಳೆಯ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುವಿರಿ. ನೀವು ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಪಡೆಯುತ್ತೀರಿ ಮತ್ತು ಸಮಾಜದಲ್ಲಿ ಗುರುತಿಸಲ್ಪಡ್ತೀರಾ. ಮೇ ನಂತರ ನೀವು ಹೊಸ ಉದ್ಯೋಗಾವಕಾಶಗಳನ್ನು ಪಡೆಯಬಹುದು ಮತ್ತು ಅದೇ ಸಮಯದಲ್ಲಿ ಆನ್ಸೈಟ್ ಉದ್ಯೋಗ ಕೊಡುಗೆಗಳನ್ನು ಸಹ ಸ್ವೀಕರಿಸಬಹುದು. ವಿದೇಶಿ ಪ್ರಯಾಣ ಯೋಗ ಇದೆ. ವೇತನ ಬಡ್ತಿ, ಪ್ರಮೋಷನ್ ಸಾಧ್ಯತೆ. ಹಣಕಾಸಿನಲ್ಲಿ ಸ್ಥಿರತೆಯನ್ನು ಕಾಣ್ತೀರಾ. ವ್ಯಾಪಾರಸ್ಥರು ಇದುವರೆಗೂ ನೀವು ಪಟ್ಟ ಪರಿಶ್ರಮಕ್ಕೆ ಫಲ ದೊರೆಯುವುದು. ಹೆಚ್ಚಿನ ಹಣ ಸಂಚಯನ ಆಗುವುದು. ಹೊಸ ವ್ಯಾಪಾರ ಅಥವಾ ಇರುವ ವ್ಯಾಪಾರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಬಹುದು. ಉದ್ದಿಮೆದಾರರಿಗೆ ಹೆಚ್ಚಿನ ಲಾಭವಾಗುವುದು. ಭೂಮಿ ಖರೀದಿ ಮಾಡ್ತೀರಿ. ಬಂಗಾರ, ವಸ್ತ್ರ ಖರೀದಿ ಯೋಗವಿದೆ. ಇಷ್ಟೆಲ್ಲ ಆದ ಮೇಲೆ ಖರ್ಚು ಹೆಚ್ಚಾಗಲೇಬೇಕಲ್ಲವೇ? ಹಾಗಾಗಿ ಈ ವರ್ಷ ಅತಿಯಾಗಿ ಹಣ ಖರ್ಚಾಗುವುದು. ಗುರು ಏಳನೇ ಮನೆ ಪ್ರವೇಶ ನಿಮಗೆ ಶುಭವಾಗಲಿದೆ. ನೀವು ಕುಟುಂಬದಲ್ಲಿ ನಗುವಿನ ವಾತಾವರಣ ಮತ್ತು ಸದಸ್ಯರ ನಡುವೆ ಸಮನ್ವಯ ಕಾಣುತ್ತೀರಿ. ಶನಿ ನಿಮ್ಮ ಮೇಲೆ ಕುಟುಂಬದ ಜವಾಬ್ದಾರಿಗಳನ್ನು ಹೆಚ್ಚಿಸಬಹುದು. ಮೇಯಿಂದ ನೀವು ಕುಟುಂಬದಲ್ಲಿ ನಡೆಯುತ್ತಿರುವ ಒಳ್ಳೆಯ ವಿಷಯಗಳನ್ನು ಆನಂದಿಸುವಿರಿ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನವಾಗುವುದು. ಗುರುವಿನ ದೃಷ್ಟಿ ನಿಮ್ಮನ್ನು ಶಕ್ತಿಯುತವಾಗಿಸುತ್ತದೆ ಮತ್ತು ರೋಗ ನಿರೋಧಕತೆಯನ್ನು ಹೆಚ್ಚಿಸುತ್ತದೆ. ನಿಮಗೆ ಹಣ ಹರಿದು ಬರಬಹುದು. ನೀವು ನಿಧಾನವಾಗಿ ಹಣವನ್ನು ಪಡೆದರೂ ಉತ್ತಮ ಹಣವನ್ನು ಗಳಿಸುವುದು ನಿಮಗೆ ಸಾಧ್ಯ ಆಗಬಹುದು. ನೀವು ಉತ್ತಮ ಮೊತ್ತದ ಹಣವನ್ನು ಉಳಿಸಬಹುದು. ವಾಹನ ಯೋಗ, ಆರ್ಥಿಕ ಸುಧಾರಣೆಯಾಗುವುದು. ಉದ್ಯೋಗದಲ್ಲಿ ಬಡ್ತಿ. ನೀವು ಅತಿಯಾಗಿ ನಂಬಿರುವವರಿಂದಲೇ ನಿಮಗೆ ದುಃಖ ಆಗಬಹುದು. ಯಾರು ನಿಮ್ಮ ಹಿತೈಷಿ ಅಂತ ಅನ್ಕೊಂಡಿರ್ತೀರೋ ಅವರಿಂದಲೇ ಮೋಸ ಹೋಗುವ ಸಾಧ್ಯತೆ ಇದೆ. ಆದರೆ ಗುರುಗಳ ಅನುಗ್ರಹದಿಂದ ತೀವ್ರತೆ ಕಮ್ಮಿಯಾಗಬಹುದು. ವಿದೇಶಿ ಪ್ರವಾಸ, ತೀರ್ಥಕ್ಷೇತ್ರ ಪ್ರವಾಸ ಮಾಡುವಿರಿ. ಪ್ರೀತಿ ಮತ್ತು ವೈವಾಹಿಕ ಜೀವನಕ್ಕೆ ಶುಭ.
ವಿವಾಹಿತರಿಗೆ ಸಂತಾನ ಯೋಗವಿದೆ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭಫಲವಿರುವುದು. ಈ ಸಮಯದಲ್ಲಿ ನೀವು ವಿಶೇಷ ಸಮಾರಂಭವನ್ನು ಆನಂದಿಸಬಹುದು. ಈ ಸಮಯದಲ್ಲಿ ನೀವು ಮತ್ತು ನಿಮ್ಮ ಸಂಗಾತಿ ಪರಸ್ಪರ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಶುಕ್ರನು ಜೂನ್ ಹನ್ನೆರಡರಿಂದ ಇಪ್ಪತ್ನಾಲ್ಕು ಆಗಸ್ಟ್ರವರೆಗೆ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ನಿಮ್ಮನ್ನು ಬೆಂಬಲಿಸುತ್ತಾರೆ. ಪರಿಹಾರ: ಕಾಲ ಭೈರವ ಆರಾಧನೆ ಮಾಡಿ. ಧನಸ್ಸು ರಾಶಿ. ಧನಸ್ಸು ಲಗ್ನಕ್ಕೆ ಈ ವರ್ಷದ ಯುಗಾದಿಯಲ್ಲಿ ಆದಾಯ ಹನ್ನೊಂದು, ವ್ಯಯ ಐದು, ರಾಜ್ಯ ಪೂಜ್ಯ ಏಳು, ಅವಮಾನ ಐದು. ವಿದ್ಯಾರ್ಥಿಗಳಿಗೆ ಓದುವಲ್ಲಿ ನಿರಾಸಕ್ತಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಅಡೆತಡೆಗಳು ಜಾಸ್ತಿಯಾಗುತ್ತೆ. ಇದೆಲ್ಲ ಬಿಟ್ಟು ತುಂಬಾ ಶ್ರಮಪಟ್ಟರೆ ಒಳ್ಳೆಯ ಫಲಿತಾಂಶ ಸಿಗಬಹುದು. ಶನಿಯು ತೃತೀಯ ಭಾವದಲ್ಲಿ ನಿಮಗೆ ಹೆಚ್ಚಿನ ಅನುಕೂಲತೆಗಳನ್ನು ಮತ್ತು ಅಡೆತಡೆ ಇಲ್ಲದ ವೃತ್ತಿ ಕ್ಷೇತ್ರವನ್ನು ನೀಡುತ್ತಾರೆ. ಷಷ್ಟಮ ಗುರು ಸ್ವಲ್ಪ ಅಶುಭ ಫಲವನ್ನು ಕೊಡುವರು. ಶನಿಯಿಂದ ನಿಮಗೆ ಮಿತ್ರರಿಂದ ಸಹಾಯ, ಹೊಸ ವ್ಯಕ್ತಿಗಳ ಪರಿಚಯ, ಧೈರ್ಯ, ಆತ್ಮಸ್ಥೈರ್ಯ ಹೆಚ್ಚಾಗಿರುತ್ತದೆ. ತಂದೆಯೊಡನೆ ಭಿನ್ನಾಭಿಪ್ರಾಯ ಅಥವಾ ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿ ನಿಮಗೆ ಮನಸ್ಸಿನ ಮೇಲೆ ಒತ್ತಡ ಹೆಚ್ಚಾಗಬಹುದು. ಇದರಿಂದ ಚಿಂತೆಯಾಗುವುದು. ಗುರುವಿನ ದೃಷ್ಟಿಯಿಂದ ಉದ್ಯೋಗಸ್ಥರಿಗೆ ಒಳ್ಳೆಯ ಯೋಗಕಾಲ. ಎಲ್ಲಾ ವರ್ಗದ ನೌಕರಿಯಲ್ಲಿರುವವರಿಗೆ ಒಳ್ಳೆಯ ಲಾಭ, ಗೌರವ ಮರ್ಯಾದೆಗಳು ದೊರೆಯುತ್ತವೆ. ಮೇಲಾಧಿಕಾರಿಗಳ ಮನ್ನಣೆಗೆ ಪಾತ್ರರಾಗುತ್ತೀರಿ. ಉದ್ಯೋಗದಲ್ಲಿ ಶ್ರಮಕ್ಕೆ ತಕ್ಕ ಫಲ, ಅಂದುಕೊಂಡಂತೆ ವಿಷಯಗಳಲ್ಲಿ ವಿಜಯವಾಗುವುದು. ನಿರುದ್ಯೋಗಿಗಳಿಗೆ ಒಳ್ಳೆಯ, ನೀವು ಬಯಸಿದಂತಹ ಕೆಲಸಗಳು, ಒಳ್ಳೆಯ ಪ್ಯಾಕೇಜ್ ದೊರೆಯುವ ಸಾಧ್ಯತೆ ಇದೆ. ಉದ್ಯೋಗಸ್ಥರಿಗೆ ಪ್ರಮೋಷನ್, ಇಂಕ್ರಿಮೆಂಟ್, ಬೇಕಾದ ಕಡೆ ಸ್ಥಾನ ಬದಲಾವಣೆಯಾಗುವುದು. ಸರ್ಕಾರಿ ಉದ್ಯೋಗಗಳು ದೊರಕುವ ಹೆಚ್ಚಿನ ಸಾಧ್ಯತೆ ಇದೆ. ಆದರೆ ಮಧ್ಯವರ್ತಿಗಳ ಸಹಾಯ ಪಡೆದುಕೊಳ್ಳೋಕೆ ಹೋಗಬೇಡಿ. ಇದುವರೆಗೂ ಸರ್ಕಾರಿ ಉದ್ಯೋಗಿಗಳು ಯಾವುದೇ ಸಮಸ್ಯೆಗಳು ಎದುರಿಸುತ್ತಿದ್ದರೆ ಅವು ತೊಲಗಿ ಇಷ್ಟು ಕಾಲ ತಡೆದಿದ್ದ ಪ್ರಮೋಷನ್, ಇಂಕ್ರಿಮೆಂಟ್ ಸಿಗುವುದು. ಸ್ವಂತ ಉದ್ಯೋಗ ಮಾಡುತ್ತಿರುವವರಿಗೆ ಈ ವರ್ಷ ನೀವು ನಿರೀಕ್ಷಿಸಿದ ಲಾಭ ಮಾಡಲು ಕಷ್ಟವಾಗುವುದು. ಆರ್ಥಿಕವಾಗಿ ತುಂಬಾ ಜಾಣ್ಮೆ ಬರುವುದರಿಂದ ಹಲವು ರೀತಿಯ ಆದಾಯ ಮೂಲಗಳಿಂದ ಹಣ ಗಳಿಸುವಿರಿ. ಮನೆ ಮತ್ತೆ ಆಸ್ತಿ ವಿಚಾರದಲ್ಲಿ ಕೋರ್ಟಿನಲ್ಲಿ ನಿಮಗೆ ಗೆಲುವು ಸಿಗುವ ಸಾಧ್ಯತೆ. ಆದರೆ ಲಾಯರ್ಗಳಿಗೆ ಅತಿಯಾದ ಫೀಸ್ಗಳನ್ನು ಭರಿಸಬೇಕಾಗಬಹುದು. ನಾಲ್ಕನೆಯ ರಾಹುವಿನಿಂದ ನಿಮಗೆ ಖರೀದಿಯ ವಿಷಯದಲ್ಲಿ ಮೋಸ ಆಗುವ ಸಾಧ್ಯತೆ ಇದೆ. ನಿಮ್ಮೊಡನೆ ವ್ಯವಹಾರ ಮಾಡುವವರು ಸರಿಯಾದ ಮಾಹಿತಿ ನೀಡದೆ ಅಥವಾ ಅರ್ಧಂಬರ್ಧ ಹಣ ಪಾವತಿ ಮಾಡಿ ನಿಮ್ಮ ಕೈಗೆ ಸಿಗದೆ ನಿಮಗೆ ಸಮಸ್ಯೆಯಾಗಬಹುದು. ತಾಯಿಗೆ ಆರೋಗ್ಯದಲ್ಲಿ ತೊಂದರೆ ಅಥವಾ ಅವರೊಡನೆ ಮನಸ್ತಾಪಗಳಾಗಿ ಮನಸ್ಸಿಗೆ ಬೇಸರ ಉಂಟಾಗಬಹುದು. ಖರ್ಚುಗಳು ಹೆಚ್ಚಾಗಬಹುದು. ಬರೋ ಯುಗಾದಿವರೆಗೆ ಯಾವುದೇ ದುಬಾರಿ ಖರೀದಿ ಅಥವಾ ಹಣ ಹೂಡಿಕೆಗಳನ್ನು ಮಾಡದಿರುವುದು ಉತ್ತಮ.
ಒಂದು ವೇಳೆ ತೆಗೆದುಕೊಳ್ಳಲೇಬೇಕಾದರೆ ಸರಿಯಾಗಿ ಪತ್ರಗಳು ಪರಿಶೀಲಿಸಿ ಮತ್ತೆ ಮುಂದುವರೆಯಿರಿ. ಯಾರಿಗೂ ಸಾಲ ಕೊಡೋದಾಗಲಿ ಸಾಲ ಕೊಡಿಸುವುದಾಗಲಿ ಮಾಡಬೇಡಿ, ನಿಮಗೆ ಹೊರೆಯಾಗುವುದು. ಶುಭ ಕಾರ್ಯಗಳು ಮಾಡಲು ಸ್ವಲ್ಪ ಅನಾನುಕೂಲ ಮತ್ತು ಅಡೆತಡೆಗಳು ಬರಬಹುದು. ಆಸ್ತಿ ವಿವಾದ ಮಾತುಕತೆಯಲ್ಲಿ ಚರ್ಚಿಸಿ ಸರಿ ಮಾಡಿಕೊಳ್ಳುವುದರಿಂದ ಬೇಗ ತೀರ್ಮಾನವಾಗುವುದು. ಒಡಹುಟ್ಟಿದವರೊಡನೆ ಸಂಬಂಧ ಅನ್ಯೂನ್ಯವಾಗಿರುತ್ತದೆ. ವೈವಾಹಿಕ ಜೀವನ ಸಾಮಾನ್ಯವಾಗಿರುವುದು. ಈ ರಾಶಿಯವರ ಚಿಕ್ಕ ಮಕ್ಕಳಿಗೆ ಆರೋಗ್ಯ ಸಮಸ್ಯೆಯಾದರೆ ದೊಡ್ಡ ಮಕ್ಕಳ ಮೊಂಡುತನವನ್ನು ಸಹಿಸಬೇಕಾಗುವುದು. ವಿದೇಶಯಾನ ಫಲಕಾರಿಯಾಗುವುದು. ಉದ್ಯೋಗಕ್ಕಾಗಿ ಅಲ್ಲಿ ನೆಲೆಸಲು ಇಚ್ಛಿಸುವವರಿಗೆ ಇದು ಸೂಕ್ತ ಸಮಯ. ಆರೋಗ್ಯ ಆಗಾಗ ಕಾಡುವುದು. ಪಾದಗಳಲ್ಲಿ ನೋವು ಇದ್ದರೆ ಹೆಚ್ಚಾಗಬಹುದು, ಇಲ್ಲದಿದ್ದರೆ ಪ್ರಾರಂಭವಾಗುವುದು. ಶುಗರ್ ಕಾಯಿಲೆ ಬರುವ ಸಾಧ್ಯತೆ ಇದೆ. ಕಾಯಿಲೆ ಇರುವವರಿಗೆ ಉಲ್ಬಣವಾಗಬಹುದು. ಸಮತೋಲನ ಆಹಾರ ಕ್ರಮ ಅಳವಡಿಸಿಕೊಳ್ಳಿ. ಪರಿಹಾರ: ಗುರುವಾರ ಗುರು ದೇವಾಲಯದಲ್ಲಿ ಕಡಲೆಬೇಳೆಯನ್ನು ನೀಡಿ. ಗುರು ಚರಿತೆಯನ್ನು ಪಠಿಸಿ. ಮಕರ ರಾಶಿ ಮಕರ ಲಗ್ನದವರಿಗೆ ಸಾಡೆ ಸತಿಯ ಕೊನೆಯ ಭಾಗ ನಡೆಯುತ್ತಿದ್ದು ಪರಿಸ್ಥಿತಿಗಳು ಮೊದಲಿನಂತೆಯೇ ಇದ್ದರೂ ಗುರುವಿನ ಪ್ರವೇಶ ನಿಮ್ಮ ಪಂಚಮ ಸ್ಥಾನದಲ್ಲಿ ಆಗುವುದರಿಂದ ಸಾಡೆ ಸತಿ ತೀವ್ರತೆ ಕಮ್ಮಿಯಾಗುವುದು ಮತ್ತು ಶನಿಯೂ ಕೂಡ ಸಾಡೆ ಸತಿಯಿಂದ ಹೊರಡುವ ಮುನ್ನ ಒಳ್ಳೆಯ ಫಲಿತಗಳನ್ನೇ ನೀಡೋದ್ರಿಂದ ನಿಮಗೆ ಸುವರ್ಣ ಸಮಯ ಪ್ರಾರಂಭ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು, ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಹಾಕಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡೆಯುತ್ತೀರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರೋರಿಗೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಐಎಎಸ್, ಐಪಿಎಸ್ಗೆ ಬರೆಯಲು ಇಚ್ಛಿಸುತ್ತಿರೋರಿಗೆ ಉತ್ತಮ ಸಮಯ. ಕೊನೆಯ ಬಾರಿ ಬರೆಯುತ್ತಿರುವವರು ಕೂಡ ಉತ್ಸಾಹ ಕಳೆದುಕೊಳ್ಳದೆ ಈ ಬಾರಿ ಪ್ರಯತ್ನಿಸಿ ಜಯ ಸಿಗುವುದು. ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ಗುರುವು ಐದನೇ ಮನೆಯಲ್ಲಿ ನಿಮಗೆ ಲಕ್ಷ್ಮೀಯೋಗವನ್ನು ನೀಡಲಿದ್ದಾರೆ. ಇದು ಯಶಸ್ಸು, ಸ್ಥಿರತೆಯೊಂದಿಗೆ ವೃತ್ತಿ ಜೀವನದಲ್ಲಿ ಸಮೃದ್ಧಿಯನ್ನು ಸೂಚಿಸುತ್ತದೆ. ನಿಮಗೆ ಹೊಸ ಉದ್ಯೋಗಾವಕಾಶಗಳು, ಆನ್ ಸೈಟ್ ಅವಕಾಶಗಳು, ಉನ್ನತ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುವುದು. ಉತ್ತಮ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುವಿರಿ. ಈ ಅವಧಿಯಲ್ಲಿ ನೀವು ಒಂದಕ್ಕಿಂತ ಹೆಚ್ಚು ವ್ಯಾಪಾರ ಮಾಡಬಹುದು. ಪಾಲುದಾರಿಕೆ ವ್ಯವಹಾರ ಮತ್ತು ವಂಶಪಾರಂಪರ್ಯವಾಗಿ ನಡೆಸಿಕೊಂಡು ಬಂದ ವ್ಯಾಪಾರ ವ್ಯವಹಾರಗಳು ಲಾಭದಾಯಕವಾಗಿರುತ್ತೆ. ಸ್ವಂತ ಉದ್ಯೋಗದಲ್ಲಿ ಲಾಭಕರ ಮತ್ತು ಅನುಕೂಲಕರ ಅದೃಷ್ಟ ಸಮಯ.
ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವರು. ನೀವು ಸಾಲಬಾಧೆಯಿಂದ ಮುಕ್ತರಾಗುವಿರಿ. ಚಿನ್ನಾಭರಣ ಖರೀದಿ ಮತ್ತು ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳುವ ಯೋಗ ಬರುವುದು. ಮಹಿಳೆಯರು ಉತ್ತಮ ಸಾಧನೆ ಮಾಡುವರು. ಕಾಂಟ್ರಾಕ್ಟ್ ಉದ್ದಿಮೆಯವರಿಗೆ ಪರ್ಮನೆಂಟ್ ಆಗುವ ಸಾಧ್ಯತೆ. ಈ ಹಿಂದೆ ನೀವು ಕಳೆದುಕೊಂಡ ಹಣ ಮರಳಿ ಬರುವುದು. ಖರ್ಚುಗಳು ವಿಪರೀತ ಆಗುವುದು. ಭೂ ಖರೀದಿಯ ಮೇಲೆ ಹೆಚ್ಚಿನ ಹಣ ವ್ಯಯವಾಗುತ್ತೆ. ಆದರೆ ಆದಾಯ ಹಂಗೆ ಹೆಚ್ಚುವುದು. ವಿವಿಧ ಮೂಲಗಳಿಂದ ಆದಾಯ ಮಾಡುವ ಚಾಣಕ್ಯತೆ ಹೊಂದಿರ್ತೀರ ಮತ್ತು ಈ ವರ್ಷ ನೀವು ಆರ್ಥಿಕವಾಗಿ ಪುಟಿದೇಳುವ ಸಮಯ. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತದೆ. ಭಿನ್ನಾಭಿಪ್ರಾಯದಿಂದ ದೂರವಾದ ಸಂಬಂಧಗಳು, ಮನಸ್ತಾಪದಿಂದ ಕೆಟ್ಟುಹೋದ ಒಡನಾಟಗಳು ಗುಣವಾಗುವ ಸಮಯ. ಮೇ ಒಂದರ ನಂತರ ಸಂತಾನಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಕಾಲ. ಗೃಹ ನಿರ್ಮಾಣ, ಮದುವೆ, ಮುಂಜಿ ಇಂತಹ ಮಂಗಳ ಕಾರ್ಯಗಳು ನೆರವೇರಬಹುದು. ವಾಹನ ಯೋಗವೂ ಕೂಡ ಕೂಡಿಬರುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಕೋರ್ಟ್ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ದೊರೆಯುವುದು. ಯಾವುದೇ ಅಪವಾದಕ್ಕೆ ಸಿಕ್ಕಿಹಾಕಿಕೊಂಡರೂ ಹೊರಗೆ ಬರುವಿರಿ. ಗುರುವಿನ ಫಲದಿಂದಾಗಿ ಸಂತಾನಯೋಗ ಕೂಡಿಬರುವುದು. ಸಂತಾನ ಇರುವವರಿಗೆ ಅವರ ಮಕ್ಕಳಲ್ಲಿ ಅಭಿವೃದ್ಧಿಯನ್ನು ಕಾಣುವರು. ಕಂಕಣ ಭಾಗ್ಯ ಕೂಡಿಬರುವುದು. ಆಸ್ತಿಗಳ ಕಲಹ ಇತ್ಯರ್ಥವಾಗುತ್ತದೆ. ಬಂಧುಗಳೊಡನೆ ಒಳ್ಳೆಯ ಬಾಂಧವ್ಯ ಮತ್ತು ಸಜ್ಜನರ ಸಹವಾಸ ಬೆಳೆಯುವುದು. ಹೆಣ್ಣು ಮಕ್ಕಳಿಂದ ಶುಭ ಸುದ್ದಿ ಕೇಳಿಬರುವುದು. ಪ್ರೇಮ ವಿವಾಹ ಫಲಕಾರಿಯಾಗುವುದು. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಸಾಂದರ್ಭಿಕ ಪ್ರವಾಸಗಳನ್ನು ಮಾಡಬಹುದು. ನಿಮ್ಮ ಆರೋಗ್ಯ ಉತ್ತಮ ಸ್ಥಿತಿಯಲ್ಲಿರುತ್ತದೆ. ನಿಮ್ಮ ಶಕ್ತಿ ಮತ್ತು ರೋಗನಿರೋಧಕ ಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಧ್ಯಾನ ಮತ್ತು ಯೋಗವನ್ನು ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಇಷ್ಟು ದಿನ ನಿಮ್ಮ ಮಾತುಗಳಿಂದ ನಿಷ್ಠೂರಗಳನ್ನು ಅನುಭವಿಸಿದ ನಿಮಗೆ ಅದೇ ನಿಮ್ಮ ಮಾತುಗಳು ಶುಭವನ್ನ ತರಲಿದೆ. ಧರ್ಮ ಮಾರ್ಗದಲ್ಲಿ ನಡೀತೀರಾ. ಆಧ್ಯಾತ್ಮಿಕದ ಬಗ್ಗೆ ಹೆಚ್ಚು ಆಸಕ್ತಿ ಬರುತ್ತೆ. ಪರಿಹಾರವಾಗಿ ಶನಿವಾರ ಹನುಮನ ದರ್ಶನ ಮಾಡಿ. ಕುಂಭ ರಾಶಿ ಕುಂಭ ಲಗ್ನದವರಿಗೆ ಯುಗಾದಿಯ ಫಲದಲ್ಲಿ ಆದಾಯ ಹದಿನಾಲ್ಕು, ವ್ಯಯ ಹದಿನಾಲ್ಕು, ರಾಜ್ಯಪೂಜ್ಯ ಆರು, ಅವಮಾನ ಒಂದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಬರುವುದು. ಹಾಗಾಗಿ ಕಾಂಪಿಟೇಟಿವ್ ಪರೀಕ್ಷೆಗಳನ್ನು ಬರೀತಿರುವರು ಹೆಚ್ಚಿನ ಪರಿಶ್ರಮ ಹಾಕಿದರೆ ಒಳ್ಳೆಯ ಫಲಿತಾಂಶ ಬರುತ್ತೆ. ಶನಿಯಿಂದ ವೃತ್ತಿಯಲ್ಲಿ ಒತ್ತಡ, ಟೆನ್ಷನ್ಗಳಿರುತ್ತೆ. ಕೆಲಸಗಳು ತಡವಾಗಿ ಆದರೂ ನಿಮ್ಮ ಪರ ಆಗುತ್ತೆ. ಪಾರ್ಟ್ನರ್ಶಿಪ್ ಬಿಸಿನೆಸ್ ಮಾಡ್ತಿದ್ರೆ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರಬಹುದು. ಸ್ವಲ್ಪ ಈ ಸಮಯದಲ್ಲಿ ತಾಳ್ಮೆಯಿಂದ ಇರೋದನ್ನು ರೂಢಿಸಿಕೊಳ್ಳಿ. ಶನಿ ಉದ್ಯೋಗದಲ್ಲಿ ಉತ್ತಮ ಫಲಗಳನ್ನು ನೀಡುತ್ತಾರೆ.
ಆದಾಯ ಮೂಲಗಳು ಹೆಚ್ಚಾಗುವುದರಿಂದ ಆರ್ಥಿಕ ಸಮಸ್ಯೆಗಳು ಕಮ್ಮಿಯಾಗುವುದು. ನಿಮ್ಮ ಸಮಯಕ್ಕೆ ಮತ್ತು ಅವಶ್ಯಕತೆಗೆ ನಿಮಗೆ ಹಣ ಒದಗುವುದು. ಸಾಲಗಳು ತೀರುವವು. ಇದುವರೆಗೂ ಕುಂಭರಾಶಿಯವರು ಎಷ್ಟು ಅವಮಾನ ಮತ್ತು ಆಪಾದನೆಗಳನ್ನು ಅನುಭವಿಸಿದ್ದೀರಿ, ಈಗ ನಿಮಗೆ ಆದರ, ಅಭಿಮಾನ, ಗೌರವ ದೊರೆಯುವುದು. ಒಳ್ಳೆ ಅವಕಾಶಗಳು, ಹೆಸರು, ಮಾನ ಸಮ್ಮಾನ ದೊರೆಯುವುದು. ಇಷ್ಟು ಕಾಲ ಉದ್ಯೋಗ ಇಲ್ಲದೆ ಪರದಾಡುತ್ತಿದ್ದವರಿಗೆ ಈಗ ಉದ್ಯೋಗ ಲಾಭ, ಪ್ರಮೋಷನ್, ಸಂಬಳ ಬಡ್ತಿ, ಅಧಿಕಾರ ಪ್ರಾಪ್ತಿಯಾಗುತ್ತೆ. ಸ್ವಲ್ಪ ಪ್ರಯತ್ನ ಪಟ್ಟರೆ ಅಧಿಕಾರ ಸಿಗಬಹುದು. ಆದರೆ ಇದರೊಂದಿಗೆ ಹೆಚ್ಚಿನ ಪರಿಶ್ರಮವಿರುವುದು. ಹಣದ ವೃಥಾ ಖರ್ಚುಗಳು ಕಮ್ಮಿಯಾಗಿ ಸರಿಯಾದ ಕಾರ್ಯಕ್ಕೆ ವ್ಯಯ ಆಗುವುದು. ಈ ವರ್ಷ ನಿಮಗಾಗಿ ಹೆಚ್ಚಿನ ಖರ್ಚು ಮಾಡಿಕೊಳ್ಳುವಿರಿ. ವೃತ್ತಿ ಕ್ಷೇತ್ರದಲ್ಲಿ ಸಮಸ್ಯೆಗಳು ಕಮ್ಮಿಯಾಗಿ ಅಭಿವೃದ್ಧಿಯಾಗುವುದು. ಸ್ವಂತ ಉದ್ಯೋಗ ಮಾಡುವವರಿಗೆ ಒಳ್ಳೆಯ ಲಾಭ ಕಾಣುವ ಸಮಯ. ವಿದೇಶದಲ್ಲಿ ಕೆಲಸಕ್ಕೆ ಟ್ರೈ ಮಾಡ್ತಿರೋರಿಗೆ ಕೆಲಸ ಸಿಗುವುದು. ಕುಟುಂಬದಿಂದ ಸಹಾಯ ಮತ್ತು ಕಷ್ಟಗಳಾಗುವ ಸಾಧ್ಯತೆಯಿದೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಾಗಬಹುದು, ಸ್ವಲ್ಪ ಸಂಯಮದಿಂದ ವ್ಯವಹರಿಸಿ. ಹಳೆಯ ಫ್ರೆಂಡ್ಸ್ ನಿಮ್ಮನ್ನು ಸೇರುತ್ತಾರೆ. ಹೆಚ್ಚು ಜನರ ಸಂಪರ್ಕವಾಗುವುದು ಮತ್ತು ಅವರಿಂದ ಹಣಕಾಸಿನ ಲಾಭ ಆಗುವುದು. ಹಣ ಸಂಚಯನದಲ್ಲಿ ಭಾಗ್ಯ. ಈ ವರ್ಷ ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು, ಒತ್ತಡಗಳು ಇದ್ದರೂ ಸಮಯ ಸಮಾಧಾನಕರವಾಗಿರುವುದು. ಗುರುಗಳು ನಿಮಗೆ ಹೆಚ್ಚಿನ ಶುಭವನ್ನು ನೀಡಲಿದ್ದಾರೆ. ಗುರು ನಾಲ್ಕನೇ ಮನೆಗೆ ಹೋದರೂ ಅವರ ದೃಷ್ಟಿಯು ಶುಭ ಫಲಗಳನ್ನು ಕೊಡುತ್ತದೆ. ಮನೆ, ವಾಹನ ಖರೀದಿ ಯೋಗ, ಮನೆ ಕಟ್ಟುವ ಯೋಗ ಈಗಾಗಲೇ ಅರ್ಧಕ್ಕೆ ನಿಂತ ಅಥವಾ ತುಂಬಾ ತಡವಾಗುತ್ತಿದ್ದರೆ ಈಗ ಬೇಗ ಮುಂದುವರಿಯುತ್ತೆ. ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳಿದ್ರೂ ನ್ಯಾಯ ನಿಮ್ ಕಡೆಗೆ ಸಿಗುವುದು. ಪ್ರಯಾಣಗಳು ಹೆಚ್ಚು. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಉತ್ತಮವಾಗಿರುತ್ತದೆ. ನೀವು ಅಂದುಕೊಂಡ ಕೆಲಸ ನೆರವೇರುವುದು, ಆದರೆ ಸ್ವಲ್ಪ ತಡವಾಗಬಹುದು. ವ್ಯಾಪಾರಸ್ಥರಿಗೆ ಹೆಚ್ಚಿನ ಲಾಭ ಇಲ್ಲದಿದ್ದರೂ ಸಮಾಧಾನಕರ ಧನಪ್ರಾಪ್ತಿಯಾಗುವುದು. ಈ ವರ್ಷ ಸಾಲಗಳನ್ನು ಕೊಡುವುದಾಗಲಿ, ನಿಮ್ಮ ಕೆಳಗಡೆ ಕೆಲಸ ಮಾಡುವವರನ್ನು ಅತಿಯಾಗಿ ನಂಬುವುದಾಗಲಿ ಮಾಡಬೇಡಿ. ಮಾತಾಡುವಾಗ ಎಚ್ಚರವಿರಲಿ, ಮಾತಿನಿಂದ ಸಮಸ್ಯೆಗಳು ಬರಬಹುದು. ಮನೆ, ಆಸ್ತಿ, ವಾಹನ, ವಿದ್ಯಾ ವಿಷಯಗಳಲ್ಲಿ ಉತ್ತಮವಾಗಿರುವುದು. ಎಲ್ಲರ ಹೆಚ್ಚಿನ ಸಪೋರ್ಟ್ ಸಿಗುವುದು. ಹೆಚ್ಚಿನ ಶ್ರಮ ಪಟ್ಟರೆ ಮಾತ್ರ ಆನಂದ ಸಿಗಬಹುದು. ಪರಿಹಾರ: ದುರ್ಗಾದೇವಿಯ ಮತ್ತು ಶನಿ ದೇವರ ಆರಾಧನೆ ಮಾಡಿ. ಮೀನರಾಶಿ ಮೀನ ಲಗ್ನದವರು ಸಾಡೇಸಾತಿಯ ಮಧ್ಯದಲ್ಲಿದ್ದೀರಿ. ಈ ವರ್ಷ ಶನಿಯ ಹಾಗೂ ಗುರುವಿನ ಸ್ಥಾನಗಳು ಅಷ್ಟು ಪ್ರಯೋಜನಕಾರಿಯಾಗಿರುವುದಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟಗಳನ್ನು ಎದುರಿಸಬೇಕಾಗುವುದು. ಶೈಕ್ಷಣಿಕವಾಗಿ ದುರ್ಬಲವಾಗಿರುತ್ತದೆ. ಗುರುಗ್ರಹವು ಮೂರನೇ ಮನೆಯಲ್ಲಿರುವುದರಿಂದ ನಿಮ್ಮ ಶೈಕ್ಷಣಿಕ ಅವಕಾಶಗಳು ಸೀಮಿತವಾಗಬಹುದು. ನಿಮ್ಮ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರತಿಕೂಲ ಫಲಿತಾಂಶಗಳನ್ನು ನೀಡುತ್ತದೆ.
ಈ ವರ್ಷ ನಿರ್ವಹಣೆ ಮತ್ತು ಕಲಾತ್ಮಕ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಅವಕಾಶಗಳಿವೆ. ಆದ್ದರಿಂದ ನೀವು ನಿಮ್ಮ ಅಧ್ಯಯನದ ಮೇಲೆ ಸಂಪೂರ್ಣವಾಗಿ ಗಮನಹರಿಸಬೇಕು. ರಾಹು ನಿಮಗೆ ಏಕಾಗ್ರತೆಯ ಲೋಪ ಮತ್ತು ಚಂಚಲತೆ ನೀಡಬಹುದು. ಮೇ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಗುರುಗ್ರಹವು ಮೂರನೇ ಮನೆಗೆ ಸಂಚರಿಸುತ್ತಾರೆ ಮತ್ತು ಇದು ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ನಿಮಗೆ ತೊಂದರೆ ಉಂಟುಮಾಡಬಹುದು ಹಾಗೂ ಸಾಕಷ್ಟು ಹೊಂದಾಣಿಕೆ ಮಾಡಿಕೊಳ್ಳಬೇಕಾಗಬಹುದು. ಈ ಸಮಯದಲ್ಲಿ ಎಲ್ಲ ವಿಷಯದಲ್ಲೂ ತಾಳ್ಮೆ ಮುಖ್ಯ. ಅಲ್ಲದೆ ನೀವು ಏಪ್ರಿಲ್ ನಂತರ ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ, ಏಕೆಂದರೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಂದಲೇ ಸಮಸ್ಯೆಗಳು ರೂಪುಗೊಳ್ಳುತ್ತವೆ. ಅತಿಯಾದ ಆತ್ಮವಿಶ್ವಾಸದಿಂದ ಯಾವ ಕೆಲಸವನ್ನು ಮಾಡಬೇಡಿ. ಮೂರರ ಗುರುವಿನಿಂದ ಖರ್ಚುಗಳು ಹೆಚ್ಚಾಗುತ್ತವೆ ಮತ್ತು ನಿಮ್ಮ ಉಳಿತಾಯ ಬರಿದಾಗಬಹುದು. ರಾಹು ಕೇತು ನಿಮ್ಮ ಕುಟುಂಬಕ್ಕಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡಿಸಬಹುದು. ಈ ವರ್ಷ ಆರ್ಥಿಕ ಏರಿಳಿತಗಳಿಂದ ತುಂಬಿರುತ್ತೆ. ಹನ್ನೆರಡನೇ ಶನಿಯಿಂದ ನಿಮ್ಮ ಖರ್ಚು ಹೆಚ್ಚಾಗುತ್ತದೆ ಮತ್ತು ಒಂದು ಅಥವಾ ಹೆಚ್ಚು ಸ್ಥಿರವಾದ ಖರ್ಚುಗಳು ಇಡೀ ವರ್ಷ ಮುಂದುವರಿಯುತ್ತದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ನೀವು ಗಮನಹರಿಸಬೇಕು. ವ್ಯಾಪಾರ ಪಾಲುದಾರಿಕೆಯಲ್ಲಿ ಸಮಸ್ಯೆ ಕಾಣಬಹುದು. ದೊಡ್ಡ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ಈ ಅವಧಿಯಲ್ಲಿ ನಷ್ಟವಾಗಬಹುದು. ಅತಿಯಾದ ಲಾಭದ ಭರವಸೆ ನೀಡುವ ಯೋಜನೆಗಳನ್ನು ತಪ್ಪಿಸುವುದು ಸೂಕ್ತ. ಈಜಿ ಮನೆಯ ಯೋಜನೆಗಳಿಗೆ ಕೈಹಾಕಿದರೆ ಸಾಲಗಾರರಾಗುತ್ತೀರಿ. ನಂಬಿ ಯಾರಿಗೂ ಸಾಲ ಕೊಡಬೇಡಿ, ಹಣ ವಾಪಸ್ಸಾಗುವುದಿಲ್ಲ. ಯಾರಿಗೂ ಸಾಕ್ಷಿ ಸಹಿ ಮಾಡಬೇಡಿ. ಹಣ ಹೂಡಿಕೆ ಮಾಡುವುದಿದ್ದರೆ ಜಾತಕ ಪರಿಶೀಲಿಸಿ ನಂತರ ಮುಂದುವರೆಸಿ. ಒಟ್ಟಾರೆ ನೀವು ಈ ವರ್ಷ ಕ್ರಮ ಶಿಕ್ಷಣದ ಜೀವನ ಪಾಲಿಸಿದರೆ ಹಾದಿ ಸುಗಮವಾಗುವುದು. ವಾಹನ ಚಾಲನೆ ಮಾಡುವಾಗ ಎಚ್ಚರವಿರಲಿ, ಆಕ್ಸಿಡೆಂಟ್ ಆಗುವ ಸಾಧ್ಯತೆಯಿದೆ. ರಾಹುಕೇತು ಕುಟುಂಬಕ್ಕಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡಿಸುವರು. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದಿರಬಹುದು. ಮೂರನೆಯ ಗುರುವಿನಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ತಲೆದೋರಬಹುದು. ಒಡಹುಟ್ಟಿದವರೊಡನೆ ಭಿನ್ನಾಭಿಪ್ರಾಯಗಳು ಬರಬಹುದು. ಶುಭ ಕಾರ್ಯಗಳಲ್ಲಿ ಮತ್ತು ತೀರ್ಥಯಾತ್ರಾ ಪ್ರವಾಸಕ್ಕೆ ವಿಘ್ನ ಮತ್ತು ತೊಂದರೆಗಳು ಬರಬಹುದು. ನಂಬಿಕೆ ದ್ರೋಹಕ್ಕೊಳಗಾಗಬಹುದು. ಯಾರನ್ನೂ ಅತಿಯಾಗಿ ನಂಬಬೇಡಿ. ಮೇ ಎರಡು ಸಾವಿರ ಇಪ್ಪತ್ನಾಲ್ಕರ ನಂತರ ಪ್ರೀತಿ ಮತ್ತು ಮದುವೆಗೆ ಅಷ್ಟು ಉತ್ತಮವಾಗಿರುವುದಿಲ್ಲ, ಏಕೆಂದರೆ ಮೂರರ ಗುರು ಹನ್ನೆರಡರ ಶನಿ ನಿಮ್ಮ ಮದುವೆಯ ವಿಷಯದಲ್ಲಿ ವಿಳಂಬ ಸೂಚಿಸುತ್ತಿದೆ, ಜೊತೆಗೆ ಉತ್ತಮ ಫಲಿತಾಂಶಗಳನ್ನು ನೀಡದಿರಬಹುದು. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ, ಗುರುಗಳ ಆರಾಧನೆ ಮತ್ತು ದುರ್ಗಾರಾಧನೆ ಮಾಡಿ. ನಾಗದೇವರ ಆರಾಧನೆ ತಪ್ಪದೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.